ಒಂದ್ ಕಡೆ ಒಕ್ಕಲಿಗರ ವಾದಗಳಾಯಿತು, ಒಕ್ಕಲಿಗರ ನಾಯಕರ ಒತ್ತಡಗಳಾಯಿತು. ಇವೆಲ್ಲದರ ನಡುವೆ ನಿನ್ನೆ ಚಂದ್ರಶೇಖರ ಸ್ವಾಮೀಜಿ ಕೊಟ್ಟಂತ ಒಂದು ಹೇಳಿಕೆ ಒಂದು ದೊಡ್ಡ ಮಟ್ಟದ ಸಂಚಲನಕ್ಕೆ ಕಾರಣವಾಯಿತು. ಇದಕ್ಕೆ ಕೆ ಎನ್ ರಾಜಣ್ಣ ಮಾತನಾಡಿದ್ದಾರೆ, ಬೇರೆ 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 ನಾಯಕರುಗಳು ಕೂಡ ಮಾತನಾಡಿದ್ದಾರೆ. ಹಾಗಾದ್ರೆ ನಿನ್ನೆ ಸ್ವಾಮೀಜಿ ಮಾತನಾಡಿದ್ದೇನು? ಸಿದ್ದರಾಮಯ್ಯನವರಿಗೆ ಮನವಿಯನ್ನು ಮಾಡಿಕೊಂಡ್ರು, ದುಡ್ಡು ಖರ್ಚು ಮಾಡಿದ್ದು ಡಿ ಕೆ she, ಅಧಿಕಾರ ಅನುಭವಿಸ್ತಾ ಇರೋದು ಇನ್ಯಾರು? ಸಿಎಂ ಸಿದ್ದು ವಿರುದ್ಧ ಗುಡುಗಿದ್ದಾರೆ ಒಕ್ಕಲಿಗ ಮಠದ ಚಂದ್ರಶೇಖರನಾಥ ಸ್ವಾಮೀಜಿ. ಮತ್ತೆ ವಿಶ್ವ ಒಕ್ಕಲಿಗ ಮಹಾಸಂಸ್ಥಾನದ ಚಂದ್ರಶೇಖರನಾಥ ಸ್ವಾಮೀಜಿ ಸ್ಫೋಟಕ ಹೇಳಿಕೆ ಕೊಟ್ಟಿದ್ದಾರೆ. ಡಿ ಕೆ ಶಿವಕುಮಾರ್ ಸಿಎಂ ಆಗ್ಬೇಕಿರೋದು ಧರ್ಮ, ಸರ್ಕಾರ ಇದ್ದಾಗಲೇ ಮುಖ್ಯಮಂತ್ರಿ ಮಾಡಿ. ಸಿದ್ದರಾಮಯ್ಯಗೆ ಧರ್ಮ ಬುದ್ಧಿ ಇದ್ರೆ ಸಿಎಂ ಹುದ್ದೆನ ಬಿಟ್ಟುಕೊಡ್ಲಿ. ಐದು ವರ್ಷ ಚೆನ್ನಾಗಿ ಊಟ ಮಾಡಿ ಅನುಭವಿಸಿದ್ದಾರೆ, ಈಗೊಂದೇನೋ ಅವಕಾಶ ಸಿಕ್ಕಿದೆ, ಆ ಅವಕಾಶವನ್ನ ಡಿ ಕೆ ಶಿವಕುಮಾರ್ ಅವರಿಗೆ ಬಿಟ್ಟುಕೊಡಿ. ಸ್ವಾರ್ಥಿಯಾಗಿ ಹಿಂಬಾಲಕರನ್ನ ಎತ್ತಿ ಕಟ್ಟೋದು ಬೇಡ. ಸಿದ್ದರಾಮಯ್ಯನವರು ಪಕ್ಷ ಗೆಲ್ಲಿಸಿದಂತ ಡಿ ಕೆ she ಬಗ್ಗೆ ಉದಾರತೆಯನ್ನ ಪ್ರದರ್ಶನ ಮಾಡಬೇಕು. ಮುಂದೆ ಸರ್ಕಾರ ಬರುತ್ತೋ ಇಲ್ಲೋ ಗೊತ್ತಿಲ್ಲ, ಈಗಲೇ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗಬೇಕು. ಸಿದ್ದು ಆಪ್ತ ಸಹಕಾರ ಸಚಿವ ಕೆ ಎನ್ ರಾಜಣ್ಣಗೂ ಕೂಡ ಟಾಂಗ್ ಕೊಟ್ಟಿದ್ದಾರೆ, ಸವಾಲ್ ಹಾಕಿದ್ದಾರೆ. ಹೆಂಡತಿ ಮಕ್ಕಳನ್ನ ಬಿಟ್ಟು ಕಾವಿ ಹಾಕೊಂಡು ಬಂದ್ರೆ ನಾನು ಮಠ ಬಿಟ್ಕೊಡ್ತೀನಿ, ಸಾಯೋವರೆಗೂ ಸ್ವಾಮೀಜಿ ಆಗೋದಿದ್ರೆ ನಾನು ಪೀಠವನ್ನೇ ಬಿಟ್ಕೊಡ್ತೀನಿ ಅಂತ ಚಂದ್ರಶೇಖರನಾಥ ಸ್ವಾಮೀಜಿ ಕೆ ಎನ್ ರಾಜಣ್ಣಗೆ ಮಾತ್ರ ನೇರವಾದಂತ ಸವಾಲ್ ಹಾಕಿದ್ದಾರೆ. ನಿನ್ನೆ ಅವರು ಹೇಳಿದ್ರು, ಸ್ವಾಮೀಜಿ ಅವರಿಗೆ ಅಧಿಕಾರ ಇದೆ, ಒಂದು ಮಠವನ್ನು ನಡೆಸ್ತಾ ಇದ್ದಾರೆ, ಯಾರಾದ್ರೂ ಒಬ್ರು ಬಂದು ಮಠವನ್ನ ಕೇಳಿದ್ರೆ ಕೊಟ್ಟು ಬಿಡ್ತಾರಾ ಅಂತ ನಿನ್ನೆ ಕೆ ಎನ್ ರಾಜಣ್ಣ ಪ್ರಶ್ನೆ ಮಾಡಿದ್ರು. ಅದಕ್ಕೆ ಚಂದ್ರಶೇಖರನಾಥ ಸ್ವಾಮೀಜಿ ಹೇಳಿದ್ದಾರೆ, ಕೆ ಎನ್ ರಾಜಣ್ಣ ಅವ್ರ ಕುಟುಂಬವನ್ನ ಬಿಟ್ಟು ಬರಲಿ, ಅವರ ಹೆಂಡತಿ ಮಕ್ಕಳು ಅವ್ರಿಗಿರುವಂತ ಅಧಿಕಾರ ಎಲ್ಲವನ್ನ ಬಿಟ್ಟು ನಮ್ಮ ಪೀಠಕ್ಕೆ ಬಂದ್ರೆ ನಮ್ಮ ಪೀಠವನ್ನೇ ಅವ್ರಿಗೆ ಕೊಟ್ಟು ಬಿಡ್ತೀನಿ ಅಂತ ಚಂದ್ರಶೇಖರನಾಥ ಸ್ವಾಮೀಜಿ ಇದೀಗ ಕೆ ಎನ್ ರಾಜಣ್ಣಗೆ ಮಾತ್ರ ಟಾಂಗ್ ಕೊಟ್ಟಿದ್ದಾರೆ. ಸಿದ್ದರಾಮಯ್ಯನವರಿಗೆ ಧರ್ಮ ಬುದ್ಧಿ ಇದ್ರೆ ಸಿಎಂ ಸ್ಥಾನ ಬಿಟ್ಕೊಡ್ಬೇಕು, ಮತ್ತೊಮ್ಮೆ ಅಧಿಕಾರಕ್ಕೆ ಬರುತ್ತೋ ಇಲ್ವೋ ಗೊತ್ತಿಲ್ಲ, ಮುಖ್ಯಮಂತ್ರಿ ಸ್ಥಾನ ಮಾತ್ರ ಡಿ ಕೆ ಶಿವಕುಮಾರ್ ಅವರಿಗೆ ಬಿಟ್ಟುಕೊಳ್ಳಿ ಅಂತ ಸ್ವಾಮೀಜಿ ಮಾತನಾಡಿದ್ದಾರೆ. ಈ ಮುಖ್ಯಮಂತ್ರಿ ವಿಚಾರದ ಬಗ್ಗೆ ಮತ್ತು ಕೆ ಎನ್ ರಾಜಣ್ಣ ಅವರ ವಿಚಾರದಲ್ಲಿ ಸ್ವಾಮೀಜಿ ಮಾತನಾಡಿದ್ದಾದ್ರೂ ಏನು ಒಂದ್ಸರಿ ಕೇಳಿಸ್ಕೊಳ್ಳಿ.
ಡಿ ಕೆ ಶಿವಕುಮಾರ್ ಅವ್ರಿಗೆ ಈಗಲ್ಲ, ಹೋದ ಸಾರಿ ಎಲೆಕ್ಷನ್ನಿಂದಲೂ ಅವರು ಸಿ ಎಮ್ ಆಗಬೇಕು ಅನ್ನೋದು ಮನಸ್ಸಲ್ಲಿ ಇದೆ. ಹೋದ ಸಾರಿ ಸಿದ್ದರಾಮಯ್ಯನವರು ಸಿ ಎಮ್ ಆದರು, ಇನ್ನು ಪಕ್ಷ ಹೊಡಿಬಾರ್ದು ಅಂತ ಇವರು ತಾಳ್ಮೆ ತೊಗೊಂಡು ಸುಮ್ಮನೆ ಇದ್ದರು. ಅದಾದಮೇಲೆ ಈ ಸಾರಿ ನೂರ ಮೂವತ್ತೈದು ಸೀಟು ಇವರೇ ಮೆಜಾರಿಟಿ ಬಂದಿರೋದ್ರಿಂದ ಅದಕ್ಕೆ ಕಾರಣ ಡಿ ಕೆ ಶಿವಕುಮಾರ್ ಮುಖ್ಯವಾಗಿ. ಆದ್ದರಿಂದ ಅವ್ರ ಮನದ ಮನಸ್ಸಿನಲ್ಲಿ ಸಿ ಎಮ್ ಆಗಬೇಕು ಅಂತಕ್ಕಂಥದ್ದು ಇರೋದ್ರಿಂದ ಮತ್ತು ಹೈಕಮಾಂಡಲ್ಲೂ ಮಾತಾಡಿದರು, ಅವರೂ ಒಪ್ಪಿಗೆ ಕೊಟ್ಟಿದ್ದರು. ಅದು ಯಾವ ಕಾರಣದಿಂದ ಅದು ಚೇಂಜ್ ಆಯಿತು ಅದೇನು ಅಂತ ಗೊತ್ತಿಲ್ಲ. ಆ ದೃಷ್ಟಿಯಿಂದ ಇವಾಗ ಕೆಂಪೇಗೌಡ ಜಯಂತಿ ನಡೀತಾ ಇತ್ತಲ್ಲ, ಆ ಜಯಂತಿ ಸಂದರ್ಭದಲ್ಲಿ ಕೆಂಪೇಗೌಡರದನ್ನು ಎಲ್ಲ ಹೇಳ್ತಾರೆ, ಮೊದಲಿಂದಲೂ ಹೇಳ್ಕೊಂಡು ಬರ್ತಾರೆ. ಆದರೆ ಈ ವಿಷಯ ಹೇಳೋದಿಲ್ಲ. ಇವರು ದೊಡ್ಡಾಲಹಳ್ಳಿ ಕೆಂಪೇಗೌಡರ ಮಗ ಡಿ ಕೆ ಶಿವಕುಮಾರ್ ಅಂತ, ಇವ್ರದ್ದು ಇಚ್ಛೆ ಈಡೇರಬೇಕು ಅಂತ ಅಂದರೆ ಇವ್ರ ಮನಸ್ಸು ಮಾಡಿದ್ರೆ ಆಗೋದಿಲ್ಲ. ಸಿದ್ದರಾಮಯ್ಯನವರು ನಮ್ಮ ಸ್ನೇಹಿತರು, ಇವರು ನಮ್ಮ ಜೊತೆಲೇ ಇದ್ದಾರೆ, ಇವ್ರಿಗೆ ಒಳ್ಳೇದಾಗಲಿ, ನಾನು ಆಗಲೇ ಅನುಭವ ಅನುಭವಿಸಿದ್ದೇನೆ, ಇವ್ರಿಗೂ ಆಗಲಿ ಅಂತ ದೊಡ್ಡ ಮನಸ್ಸು ಮಾಡಿಕೊಟ್ರೆ ಆಗ್ತದೆ ಅನ್ನೋ ದೃಷ್ಟಿಯಿಂದ ಬಿಟ್ಕೊಡ್ತೀವಿ. ಬರಲಿ, ಕಾವಿ ಹಾಕ್ಕೊಂಡು ಬರಲಿ, ಬಿಟ್ಕೊಡ್ತೀವಿ. ಒಂದು ದಿವ್ಸಕ್ಕಾದ್ರೆ ಒಂದು ದಿವಸಕ್ಕೆ, ಒಂದು ತಿಂಗ್ಳಿಗಾದ್ರೆ ಒಂದು ತಿಂಗಳಿಗೆ, ಒಂದು ವರ್ಷಕ್ಕಾದ್ರೆ ಒಂದು ವರ್ಷಕ್ಕೆ, ಜೀವನ ಪರ್ಯಂತರ ಅವನು ಕಾವಿ ಹಾಕ್ಕೊಂಡಿದ್ರೆ ಬಿಟ್ಕೊಡ್ತೀವಿ.
ಓಕೆ, ಇದು ಆಹ್ವಾನನ ಓಪನ್ ಚಾಲೆಂಜಾ?
Open challenge, ಯಾ ಯಾರನ್ನೂ ಮೆಚ್ಚೋದಕ್ಕೇನಲ್ಲ.